ಹಾಯ್ ಎಲ್ರಿಗೂ ನಮಸ್ಕಾರ, welcome back to channel Ashwini Geethanjali Vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವೆಲ್ಲರೂ ತುಂಬಾ ಚೆನ್ನಾಗಿದ್ದೀವಿ. ಈಗ ನಾನು ಸಂಕ್ರಾಂತಿ ಹಬ್ಬದ ವ್ಲಾಗ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅನ್ಕೊಳ್ತಾ ಇದ್ದೀನಿ. ಇವತ್ತು ಬಂದ್ಬಿಟ್ಟು 13ನೇ ತಾರೀಕು ಹಬ್ಬ ಹಿಂದಿನ ದಿನ ತಯಾರಿ ಎಲ್ಲ ಹೇಗೆ ನಡೀತಾ ಇದೆ ಅಂತ ನಿಮಗೆ ಶೇರ್ ಮಾಡ್ತೀನಿ. ಸೊ ವ್ಲಾಗ್ ಇವತ್ತು ನಾಳೆ ಲೈಕ್ ನಾಡಿದ್ದು ಹಬ್ಬ ನಮ್ಮ ಕಡೆ ಯಾವ ಥರ ಮಾಡ್ತೀವಿ ಅನ್ನೋದನ್ನ ನಿಮಗೂ ತೋರಿಸ್ಕೊಡ್ತೀನಿ. ಆ್ಯಂಡ್ ಈಗ ನಾಳೆಗೆ ಸಜ್ಜೆ ರೊಟ್ಟಿ ಎಲ್ಲ ಮಾಡಬೇಕು. ಸೊ ಹಾಗಾಗಿ ಸಜ್ಜೆ ರೊಟ್ಟಿ ಎಲ್ಲ ನಮ್ಮ ಚಿಕ್ಕಮ್ಮ ತುಂಬ ಚೆನ್ನಾಗಿ ಮಾಡ್ತಾರೆ. ಹಾಗಾಗಿ ಅವ್ರ ಮನೆಗೆ ಹೋಗ್ಬಿಟ್ಟು ಸಜ್ಜೆ ರೊಟ್ಟಿನೆಲ್ಲ ಮಾಡಿಕೊಂಡು ಅಲ್ಲಿಂದ ವ್ಲಾಗ್ ಕಂಟಿನ್ಯೂ ಆಗುತ್ತೆ. ಬನ್ನಿ. ರೊಟ್ಟಿಗಳು ಚೆನ್ನಾಗಿ ಬರಬೇಕು ಅಂತಂದರೆ ನಾವು ಹಿಟ್ಟು ಏನು ಜಿನ್ನಿಗೆ ಹಾಕ್ಸಿರ್ತೀವಲ್ಲ, ತುಂಬ ದಿನ ಆಗಿರಬಾರ್ದು. ಸೊ ನಾವು ಯಾವಾಗ ಮಾಡ್ಕೊಳ್ತೀವಲ್ಲ ಅವತ್ತಿನ ದಿನ ಆದರೂ ಹಾಕ್ಸ್ಕೊಬೋದು, ಇಲ್ಲ ಹಿಂದಿನ ದಿನ ನಾವು ಗಿರಣಿಗೆ ಹೋಗ್ಬಿಟ್ಟು ಹಿಟ್ಟನ್ನ ರೆಡಿ ಮಾಡಿಕೊಂಡು ರೊಟ್ಟಿ ಮಾಡ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ರೊಟ್ಟಿಗಳು ಬರ್ತವೆ. ಸೊ ನಾವು ಹಿಟ್ಟೆಲ್ಲ ರೆಡಿ ಮಾಡ್ಕೊಂಡು ಬಂದ್ವಿ. ಆ್ಯಂಡ್ ನಾವು ಸಜ್ಜೆ ರೊಟ್ಟಿಗೆ ಮೇನಾಗಿ ಅದಕ್ಕೆ ಎಳ್ಳು, ನೆಕ್ಸ್ಟ್ ಬಂದುಬಿಟ್ಟು ಸ್ವಲ್ಪ ಇದರಲ್ಲಿ ತೋರಿಸ್ತಾ ಇದ್ದೀನಲ್ಲ, ಕರಿ ಎಳ್ಳು ಹಾಕಿದ್ದಾರೆ. ಆ್ಯಂಡ್ ಒಣಮೆಣ್ಸಿನ್ಕಾಯ್ದು ಬೀಜ, ಸ್ವಲ್ಪ ಜೀರಿಗೆ, ಹಾಗೆ ಸ್ವಲ್ಪ ಅಜ್ವಾನ, ಓಂಕಾಳು ಅಂತ ಹೇಳ್ತೀವಲ್ಲ, ಇವೆಲ್ಲನೂ ಮಿಕ್ಸ್ ಮಾಡಿಬಿಟ್ಟು ಹಿಟ್ಟು ಒಳಗೆ ಕಲಿಸ್ಬಿಟ್ಟು ಸಜ್ಜೆ ರೊಟ್ಟಿಗಳನ್ನ ಮಾಡೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಬರೀ ಸಜ್ಜೆ ರೊಟ್ಟಿ ಮಾಡ್ಕೊಂಡು ತೊಗೊಳೋದಕ್ಕಿಂತ ಈ ಥರ ಎಲ್ಲ ಅದಕ್ಕೆ ಹಚ್ಚಿರೋದನ್ನ ತಗೊಂಡ್ರೆ ಎಳ್ಳು ಸಜ್ಜೆ ರೊಟ್ಟಿ ಅಂತ ಹೇಳ್ತೀವಲ್ಲ, ಈ ಸಂಕ್ರಾಂತಿ ಹಬ್ಬಕ್ಕೆ ಇದೇ ಎಳ್ಳಿನ ರೊಟ್ಟಿನೇ ಸ್ಪೆಷಲ್ ಅಂತ ಹೇಳ್ಬೋದು ಸಜ್ಜೆ ರೊಟ್ಟಿ.
ಅಜ್ಜಿ ಏನ್ ಮಾಡ್ಬೇಕು?
ನೀನು ಮಾಡ್ತೀಯ ರೊಟ್ಟಿ? ಹಾಂ, ಮಾಡೋದೆ ಏ ಲಡ್ಡು ಲಡ್ಡು ಬಾಯ್ ಕಡೆ ಬಾ.
ಮಾಡ್ತಾನಂತ ನೋಡು.
ಅಜ್ಜಿ ಅಜ್ಜಿ.
ఇక్కడ అదే ఇక్కడ.
ರೊಟ್ಟಿನ ಯಾವ ಥರ ಮಾಡ್ತಾರೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಫಸ್ಟ್ ಏನು ಮಾಡಬೇಕು ಅಂದರೆ ಒಂದು ಪಾತ್ರೆಯಲ್ಲಿ ಒಂದು 2 ಗ್ಲಾಸಷ್ಟು ನೀರನ್ನ ತೊಗೊಂಡಿದ್ದಾರೆ. ಅದಕ್ಕೆ ಒಂದು 2ರಿಂದ 3 ಸ್ಪೂನಷ್ಟು ಹಿಟ್ಟನ್ನ ತೊಗೊಂಡು ಮಿಕ್ಸ್ ಮಾಡ್ಕೊಂಡಿದ್ದಾರೆ. ಗಂಜಿನ ನಾವು ರೆಡಿ ಮಾಡ್ಕೋಬೇಕು. ನಾವು ಜೋಳದ ರೊಟ್ಟಿ ಆಗಲಿ ಸಜ್ಜೆ ರೊಟ್ಟಿ ಆಗಲಿ ಇದೇ ಮೆಥಡನ್ನ ಫಾಲೋ ಮಾಡಬೇಕು. ಆ್ಯಂಡ್ ಸಜ್ಜೆ ರೊಟ್ಟಿಗೆ ಸ್ವಲ್ಪ ಅರಿಶಿನ ಸೇರಿಸಿದ್ರೆ ಕಲರ್ ನೋಡೋದಕ್ಕೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಇಲ್ಲಿ ಸ್ವಲ್ಪ ಉಪ್ಪು ಹಾಗೂ ಸ್ವಲ್ಪ ಅರಿಶಿನ ಸೇರಿಸ್ಬಿಟ್ಟು ಇದನ್ನು ಚೆನ್ನಾಗಿ ಕನ್ಸಿಸ್ಟೆನ್ಸಿ ಸ್ವಲ್ಪ ತಿಕ್ಕಾಗಬೇಕು, ಗಂಜಿ ಥರ ಬರಬೇಕು ನಮಗೆ ತೆಳುವಾಗಿ. ಈ ಥರ ಮಾಡಿಕೊಂಡು ಗಂಜಿ ರೆಡಿ ಆದಮೇಲೆ ಈಗೇನು ಮಾಡಬೇಕು ಅಂದರೆ ಹಿಟ್ಟು ಎಷ್ಟು ಬೇಕಾಗುತ್ತೋ ನೋಡಿಕೊಂಡು ಹಿಟ್ಟನ್ನ ಹಾಕ್ಕೊಳ್ತಾ ಇದ್ದಾರೆ. ಇದನ್ನು ಮಿಕ್ಸ್ ಮಾಡಲಾರ್ದಂಗೆ ಹಂಗೆ ಒಂದು 2 ನಿಮಿಷ ಕುದಿಸೋಕೆ ಬಿಟ್ಬಿಡಿ. ನಾನಿಲ್ಲಿ ತೋರಿಸ್ತಿರೋವಂಥ ಪ್ರೊಸೀಜರ್ನ ನೀವು ಫಾಲೋ ಮಾಡಿದರೆ ಆರಾಮಾಗಿ ಮುದ್ದೆ ಮಾಡೋಕ್ಕೆ, ಅಂದರೆ ರೊಟ್ಟಿ ಮಾಡೋಕ್ಕೆ ಬರದೇ ಇರೋರು ಕೂಡ ಆರಾಮಾಗಿ ಮಾಡ್ಬೋದು. ಯಾಕಂದರೆ ಇದನ್ನು ಈ ಥರ ಹಿಟ್ಟನ್ನ ಕಲಿಸ್ಕೊಂಡು ನಾವು ಚೆನ್ನಾಗಿ ಮಾಡಿಟ್ಕೊಂಡ್ಬಿಟ್ರೆ ನಮಗೆ ಬೇಕಾದಾಗೆ ರೊಟ್ಟಿಗಳನ್ನ ಮಾಡ್ಕೋಬೋದು. ಆವಾಗ ಇನ್ಸ್ಟಂಟಾಗಿ ಮಾಡ್ಕೋಬೇಕು ಅಂತ ಏನೂ ಇಲ್ಲ.
ನಾವು ಇದನ್ನು ಹಿಟ್ಟು ಉಳಿದ್ರೂ ಫ್ರಿಜ್ಜಲ್ಲಿ ಇಟ್ಕೊಂಡು ನಿಮಗೆ ಬೇಕಾದಾಗ ಒಂದು 2 ದಿನ ಬಿಟ್ಟು ನೀವು ಮಾಡ್ಕೋಬೋದು. ನಾವು ಚಪಾತಿಗಳನ್ನ ಯಾವ ಥರ ಹಿಟ್ಟನ್ನ ನೆನೆಸಿಟ್ಟು ನಮಗೆ ಬೇಕಾದಾಗ ಚಪಾತಿಗಳನ್ನ ಮಾಡ್ಕೊತೀವಲ್ಲ, ಅದೇ ಥರ ರೊಟ್ಟಿನೂ ಮಾಡ್ಕೋಬೋದು ಅಂದರೆ ನಂಬ್ತೀರಾ ನೀವು? ನನಗೂ ನಿಜವಾಗ್ಲೂ ಶಾಕ್ ಆಯಿತು, ಆ ಥರ ಮಾಡ್ಕೋಬೋದಾ ಅಂತ. ಸೊ ಈ ಥರ ಪ್ರೊಸೀಜರ್ನ ಫಾಲೋ ಮಾಡಿದರೆ ನಾವು ಆರಾಮಾಗಿ ನಮಗೆ ಬೇಕಾದಾಗ ಬಿಸಿ ಬಿಸಿ ರೊಟ್ಟಿಗಳನ್ನ ಹಿಟ್ಟು ರೆಡಿ ಇರೋದ್ರಿಂದ ನಾವು ತೊಗೊಂಡು ಮಾಡ್ಕೋಬೋದು. ಈಗೇನು ಮಾಡಿದ್ದಾರೆ ಅಂದರೆ ಅದಕ್ಕೆ ಸರಿ ಹೋಗೋ ಅಷ್ಟು ಹಿಟ್ಟನ್ನ ಹಾಕಿದ್ದಾರೆ. ನಿಮಗೆ ಕನ್ಸಿಸ್ಟೆನ್ಸಿ ನೋಡಿಕೊಂಡು ಮತ್ತೆ ಹಾಕ್ಕೋಬೋದು. ನೀರು ಜಾಸ್ತಿ ಅನಿಸಿದ್ರೆ ಇನ್ನೂ ಸ್ವಲ್ಪ ಹಿಟ್ಟು ಹಾಕಿ ಮಿಕ್ಸ್ ಮಾಡ್ಕೋಬೋದು. ನಾವು ಮುದ್ದೆ ಥರ ಮಾಡ್ಕೋಬೇಕಿದ್ದ ಗಂಟು ಗಂಟು ಆಗಿದ್ರೂ ಪರವಾಗಿಲ್ಲ, ಏನೂ ಇಲ್ಲ. ಆಮೇಲೆ ಮತ್ತೆ ನಾವು ನಾದ್ಕೊಳ್ತೀವಲ್ಲ, ಸೊ ಹಾಗಾಗಿ ಇದನ್ನು ಹಿಟ್ಟನ್ನ ಮಿಕ್ಸ್ ಮಾಡಿಕೊಂಡು ನೋಡಿ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಹಿಟ್ಟು ಹಾಕ್ಕೊಳ್ತಾ ಇದ್ದಾರೆ. ನೀವು ಸ್ವಲ್ಪ ರೊಟ್ಟಿ ಮಾಡ್ಕೊಳ್ಳೋ ಹಾಗಿದ್ರೆ ನೀರು 1 ಗ್ಲಾಸ್ ಅಷ್ಟು ನೀರು ಇಟ್ಕೊಂಡ್ರೆ ಸರಿ ಹೋಗುತ್ತೆ. ಸೊ ಇಲ್ಲಿ ನಾವು 1 kg ಅಷ್ಟು ಸಜ್ಜೆ ರೊಟ್ಟಿಗಳನ್ನ ಮಾಡ್ತಾಯಿದ್ದೀವಿ. ಸಜ್ಜೆ ಹಿಟ್ಟು 1 kg ತೊಗೊಂಡಿದ್ದೀವಿ. ಸೊ ನೋಡಿ ಈ ಥರ ಸ್ವಲ್ಪ ಒಂದು 5 ನಿಮಿಷದವರೆಗೂ ಇದನ್ನ ಕುದಿಸ್ಕೋಬೇಕು ಮುದ್ದೆ ಥರ. ಕುದಿಸ್ಕೊಂಡಾದ್ಮೇಲೆ ಇವಾಗ ಕೆಳಗೆ ಇಳಿಸ್ಕೊಂಬಿಡ್ಬೇಕು. ಒಂದು 2-3 ನಿಮಿಷ ಸ್ವಲ್ಪ ಆರೋದಕ್ಕೆ ಬಿಟ್ಬಿಡಿ. ಆಮೇಲೆ ಇವಾಗ ಏನು ಮಾಡಬೇಕು ಅಂದರೆ ನಾವು ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಈ ಸಜ್ಜೆ ಮುದ್ದೆ ಅಂತ ಹೇಳ್ಬೋದು, ಮುದ್ದೆ ಥರ ಮಾಡ್ಕೊಂಡಿದ್ವಲ್ಲ ಅದನ್ನೇ ಈಗ ಸ್ವಲ್ಪ ಸ್ವಲ್ಪ ತಗೊಂಡು ಅದರಲ್ಲಿ ಒಂದು ಸ್ವಲ್ಪ ತೊಗೊಂಡ್ಬಿಟ್ಟು ಅದಕ್ಕೆ ಈಗ ಒಣ ಹಿಟ್ಟು ಸಜ್ಜೆ ಹಿಟ್ಟನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಸೊ ಪ್ರೊಸೀಜರ್ ಏನು ಅಂದರೆ ಮೇನಾಗಿ ನಾವು ಮುದ್ದೆ ಥರ ಮಾಡಿಕೊಂಡು ಆ ಹಿಟ್ಟಿಗೆ ಎಕ್ಸ್ಟ್ರಾ ಹಿಟ್ಟನ್ನ ಮಿಕ್ಸ್ ಮಾಡಿಕೊಂಡು ಚಪಾತಿ ಹಿಟ್ಟು ಯಾವ ಥರ ಮಾಡಿ ನಾದ್ಕೊತೀವಲ್ಲ ಆ ಥರ ಫಾಲೋ ಮಾಡಬೇಕು ಅಷ್ಟೇ. ಸ್ವಲ್ಪ ಬಿಸಿ ಇರೋದ್ರಿಂದ ನೀವು ಈ ಥರ ಲಟ್ಟಿನ್ಕೆ ಯೂಸ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೋಬೋದು. ಆ್ಯಂಡ್ ಇದರಲ್ಲೇ ಹಿಟ್ಟಲ್ಲೇ ನಾವು ಮೊದಲೇ ತೋರಿಸಿದ್ನಲ್ಲ ಎಳ್ಳು, ಜೀರಿಗೆ, ಅಜ್ವಾನ ಮತ್ತು ಕರಿ ಎಳ್ಳು, ಇನ್ನೇನು ಹಾಕಿದ್ದಾರೆ ಒಣಮೆಣ್ಸಿನ್ಕಾಯ್ದು ಬೀಜ. ಸೊ ಇದೆಲ್ಲ ಹಾಕಿ ಮಿಕ್ಸ್ ಮಾಡಿಕೊಂಡು ಈ ಥರ ಸೇಮ್ ಚಪಾತಿ ಹಿಟ್ಟು ನಾವು ಮಾಡೋದಕ್ಕೆ ಯಾವ ಥರ ಉಂಡೆಗಳನ್ನ ಮಾಡಿಟ್ಕೊಂಡಿದ್ದೀವಲ್ಲ ಅದೇ ಥರ ಮಾಡಿಕೊಂಡು ಈಗ ಒಂದೊಂದು ರೊಟ್ಟಿಗಳನ್ನ ಮಾಡ್ತಾಯಿದ್ದಾರೆ. ಅದೂ ಅಷ್ಟೇ ರೊಟ್ಟಿ ಬಡಿಯೋದೇನು ಅವಶ್ಯಕತೆಯೇ ಇಲ್ಲ, ಆರಾಮಾಗಿ ಚಪಾತಿ ತೀಡ್ದಂಗೆ ತೀಡ್ತಾರೆ ನೋಡಿ. ಆ್ಯಂಡ್ ತೀಡಿದ ಮೇಲೆ ಇನ್ನೊಂದು ನನಗೇನು ಶಾಕ್ ಆಯ್ತು ಗೊತ್ತಾ, ಒಂದ್ರ ಮೇಲೆ ಒಂದು ಒಂದ್ರ ಮೇಲೆ ಒಂದು ಹಾಕಿ ಆರಾಮಾಗಿ ಒಂದು 20-30 ರೊಟ್ಟಿಗಳ್ನೂ ಸಹ ಇದೇ ಥರ ಮಾಡಿಕೊಂಡು ಒಂದೇ ಸಲ ನಾವು ರೊಟ್ಟಿಗಳನ್ನ ಮಾಡ್ಕೋಬೋದಂತೆ. ಇದೂ ಈಸಿ ಅಲ್ಲ. ನಾವು ರೊಟ್ಟಿ ಅಂದರೆ ಒಂದು ಕಡೆ ಬಡಿತಾ, ಅಂದರೆ ಒಂದು ಕಡೆ ತೀಡ್ತಾ ಹಂಚು ಮೇಲೆ ಬೇಯಿಸ್ಕೊಳ್ತಾ ಇರಬೇಕು. ಯಾಕಂದರೆ ರೊಟ್ಟಿ ಆಮೇಲೆ ಬರೋದಿಲ್ಲ, ಒಂದಕ್ಕೊಂದು ಅಂಟ್ಕೊಂಡು ಅರ್ಧೋಗ್ಬಿಡುತ್ತೆ. ಸೊ ಬಟ್ ಈ ಥರ ಪ್ರೊಸೀಜರ್ನ ನೀವು ಫಾಲೋ ಮಾಡಿದರೆ ಹೇಳಿದ್ನಲ್ಲ, ಒಂದೇ ಸಲ ರೊಟ್ಟಿ ಮಾಡಿಕೊಂಡು ಒಂದೇ ಸಲ ನೀವು ಎಲ್ಲ ರೊಟ್ಟಿನೂ ಬೇಯಿಸ್ಕೋಬೋದು. ಸೇಮ್ ಆ್ಯಸ್ it is ಚಪಾತಿಗಳನ್ನ ಮಾಡ್ಕೊಂಡಂಗೆ. ಇದು ಬಂದುಬಿಟ್ಟು ಖಡಕ್ ರೊಟ್ಟಿಗೆ ಮಾಡ್ಕೊಳ್ಳೋ ಅಂಥ ಪ್ರೊಸೀಜರು. ನೀವೇನಾದರೂ ಮೆತ್ತನ ರೊಟ್ಟಿ ಮಾಡ್ಕೋಬೇಕು, ನಮಗೆ ಸಾಫ್ಟಾಗಿ ಬೇಕು ಅಂತಂದರೆ ನಾನಿಲ್ಲಿ ಏನು ಪ್ರೊಸೀಜರ್ ತೋರಿಸಿದ್ನಲ್ಲ ಅದೇ ಥರ, ಬಟ್ ಮುದ್ದೆ ಏನು ಮಾಡ್ತೀವಲ್ಲ ನಾವು, ಗಂಜಿ ಇಟ್ಕೊಂಡು ಹಿಟ್ಟೆಲ್ಲ ಹಾಕಿರ್ತೀವಲ್ಲ, ಅದನ್ನೇ ಗಟ್ಟಿಯಾಗಿ ಮುದ್ದೆ ಮಾಡ್ಕೋಬೇಕು. ಹಿಟ್ಟು ಅದರಲ್ಲಿ ಮತ್ತೆ ಎಕ್ಸ್ಟ್ರಾ ಒಣ ಹಿಟ್ಟೆಲ್ಲ ಮಿಕ್ಸ್ ಮಾಡಿಕೊಂಡು ಮಾಡ್ಕೊಳಕ್ಕೆ ಹೋಗಬೇಡಿ. ಸೊ ಎಷ್ಟು ಗಟ್ಟಿ ಆಗುತ್ತೋ ಅಷ್ಟು ಗಟ್ಟಿಯಾಗಿ ಮುದ್ದೆನ ಮಾಡ್ಕೊಂಡ್ಬಿಟ್ಟು ಅದೇ ಹಿಟ್ಟಿಂದ ಸ್ವಲ್ಪ ಬೇಕಿದ್ದರೆ ಒಣ ಹಿಟ್ಟನ್ನ ಉದುರಿಸ್ಕೊಂಡ್ಬಿಟ್ಟು ನಾದ್ಕೊಂಡು ಚೆನ್ನಾಗಿ ನಾದ್ಕೊಂಡು ಅದೇ ಹಿಟ್ಟಿಂದ ನಾವು ಈ ಥರ ಮೆತ್ತನ ರೊಟ್ಟಿಗಳನ್ನ ಸಹ ಮಾಡ್ಕೋಬೋದು. ಅದನ್ನು ಅಷ್ಟೇ ಇಮಿಡಿಯೇಟ್ ಒಂದು ಒಂದು ಬೇಯಿಸ್ಕೋಬೇಕಂತ ಏನೂ ಇಲ್ಲ. ಆರಾಮಾಗಿ ಒಂದು 10 ರೊಟ್ಟಿ ಆಗೋವರೆಗೂ ನಾವು ತೀಡ್ಕೊಂಡು, ತೀಡಬೇಕಾದ್ರೆ ಬೇಕಿದ್ರೆ ಒಣ ಹಿಟ್ಟನ್ನ ಹಾಕ್ಕೊಂಡು ತೀಡ್ಕೋಬೋದು, ಅದಕ್ಕೇನು ತೊಂದರೆ ಇಲ್ಲ. ಸೊ ಈಗ ಗೊತ್ತಾಯ್ತಲ್ಲ ನಿಮಗೆ, ಇದರಲ್ಲೇ ನಿಮಗೆ ಒಣ ರೊಟ್ಟಿ ಯಾವ ಥರ ಮಾಡ್ಕೋಬೋದು, ಅಂದರೆ ಕಡಕ್ ರೊಟ್ಟಿ ಯಾವ ಥರ ಮಾಡ್ಕೋಬೋದು, ಆ್ಯಂಡ್ ಸಾಫ್ಟಾಗಿರುವಂಥ ಮೆತ್ತನ ರೊಟ್ಟಿನೂ ಯಾವ ಥರ ಮಾಡ್ಕೋಬೋದು ಅಂತ ತೋರಿಸಿದ್ದೀನಿ. ಆ್ಯಂಡ್ ನೀವೇ ನೋಡ್ತಾ ಇದ್ದೀರಲ್ಲ ಎಷ್ಟೊಂದು ರೊಟ್ಟಿಗಳನ್ನ ತೀಡಿಟ್ಕೊಂಡಿದ್ದಾರೆ. ಆ್ಯಂಡ್ ಈಗ ಒಂದೊಂದಾಗಿ ಬೇಯಿಸ್ಕೊಳ್ತಾ ಇದ್ದಾರೆ. ಈ ಏನು ಪ್ರೊಸೀಜರ್ ಎಷ್ಟು ಈಸಿ ಅನಿಸುತ್ತಲ್ಲ, ರೊಟ್ಟಿ ಮಾಡೋದಕ್ಕೆ ಬರದೇ ಇದ್ರೂ ಆರಾಮಾಗಿ ರೊಟ್ಟಿ ಮಾಡೋದು ಕಲ್ತು ಬಿಡ್ಬೋದು. ಚಪಾತಿ ಥರನೇ ಅಂತ ಅನಿಸುತ್ತೆ. ಸೊ ನೀವು ಯಾವ ಥರ ರೊಟ್ಟಿಗಳನ್ನ ಮಾಡ್ತೀರಿ ಈ ಥರ ಕಡಕ್ ರೊಟ್ಟಿಗಳನ್ನೆಲ್ಲ? ನಾನೇನು ಅಂದ್ಕೊಂಡಿದ್ದೆ, ನಾರ್ಮಲ್ ರೊಟ್ಟಿ ತಡ್ತಾರಲ್ಲ ಅದೇ ರೊಟ್ಟಿಗಳನ್ನ ಬೇಯಿಸಿ ಬೇಯಿಸಿ ಹಂಚ್ ಮೇಲೆ ಇಟ್ಟು ಇಟ್ಟು ಗಟ್ಟಿಗೆ ಮಾಡ್ತಿದ್ವಿ. ಈ ಥರ ಎಲ್ಲ ಪ್ರೊಸೀಜರ್ ನಿಜವಾಗ್ಲೂ ನನಗೆ ಗೊತ್ತಿರಲಿಲ್ಲ. ನಿಮಗೆ ಗೊತ್ತಿದ್ದ ಕಮೆಂಟ್ ಮಾಡಿ ತಿಳಿಸಿ. ಸೊ ರೊಟ್ಟಿ ಎಲ್ಲ ಮಾಡಿ ಮುಗಿಸಿದ್ವಿ. ಇಲ್ಲೇ ಏನು ಕಾಲುವೆ ಇದೆ. ಆರಾಧ್ಯ ಒಂದು 3-4 ದಿನದಿಂದ ಕಾಲುವೆಗೆ ಹೋಗೋಣ ಕಾಲುವೆಗೆ ಹೋಗೋಣ, ಅವ್ರ ಪಪ್ಪ ಸ್ವಿಮ್ ಮಾಡೋದು ನೋಡ್ಬೇಕಂತೆ. ಸೊ ಕೊನೆಗೆ ಕರ್ಕೊಂಬಂದ್ಬಿಟ್ಟಾಳ. ಸೊ ಲಡ್ಡುನು ಕರ್ಕೊಂಡು ಬಂದಿದ್ದೀವಿ. ನೋಡಿ ಅಲ್ಲಿ
ಪಂಚ.
ಏ ಮಂಕಿ ಐತ್ ನೋಡಲ್ಲಿ,
ಎಲ್ಲಿ ಎಲ್ಲಕ್ಕೆ? ಹಾ, ಸಣ್ಣ ಬಾರಿ.
ದೊಡ್ಡ ಕಾಲುವೆನಾ ರೀ?
ಹ್ಞೂ, ಮತ್ತೆ ಸಣ್ಣ ಕಾಲು ಹಾಕೊಂಡೆ ನೀಕೋಸಂ ಏನೇ
ಏ ಬಾ ಮಾವು ಸಾಕು ಅತಿ ಆಯ್ತು.
ಹ್ಞೂ
ನಾವು.
ಬಾಬಾ ಸಾಕ್ ಬಾ ಕಡೆ. ಅದು ಒಳಗೆ ಹೋಗ್ತತಲ್ಲಿ, ಬರು ಅಂತ ಒಳಗೆ ಹೋಗ್ತತೆ, ಫಿಶ್ ಬರ್ತಾವಲ್ಲಿ.
ಆರಾಧ್ಯ ಈ ಕಡೆ ಬರ್ರಿ, ಅಪ್ಪ ಎಗರ್ಕತ್ತಾರ ನೋಡಿ. ಅಯ್ಯೋ ಹೃದಯ ಹೃದಯ, ಅಯ್ಯೋ ಅದಕ್ಕೆ ನಾನು ನಿನಗೆ ಹೇಳೋದು ನೋಡುದು. ಆರಾಧ್ಯ ನೀ ಈ ಕಡೆ ಬರ್ರಿ, ಮೇಲ್ ಬರ್ರಿ ನೋಡುದು. ಅಯ್ಯೋ
ಅಮ್ಮ,
ನೋಡಿ.
ಅಪ್ಪಡ ಹಿಂಗ್ ಮಾಡಕ್ ಕುಂತಾರ. ಅಮ್ಮ ಅಮ್ಮ ಅಮ್ಮ, ನೋಡಿ
ಹ್ಞೂ
ಇಲ್ಲಿ ನೋಡಿ, ನಾನು ನಿಂತು ಬಿಟ್ಟಿದ್ದೀನಿ.
ಬಾ ಲಡ್ಡು ಹಾಯ್ ಮಾಡು. ಅಯ್ಯೋ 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 ಅಯ್ಯೋ.
ಅಯ್ಯಪ್ಪ.
ಮರತ ಅಲ್ಲೆಲ್ಲ ಕಡೆ ಬಿದ್ದಿದ್ದು ಈ ಕಡೆ ಬಾ.
ಓಕೆ.
ಮುಳುಗ್ಬಿಟ್ಟೆ.
ಅಮ್ಮ, ಈ ಕಡೆ ಬಾ. ಆರಾಧ್ಯ.
ನನಗೇನು ಆಗಲ್ಲ. ನೀರಂದ್ರೆ ನನಗೆ ಕಮೆಂಟ್ ಮಾಡಿ, ನನಗೆ ನೀರಂದ್ರೆ ಭಯ ಇಲ್ಲ. ಅಪ್ಪ.
ಆರಾಧ್ಯ, ಸಾಕ್ ಬಾ, ಈ ಕಡೆ ಬಾ.
ಮಮ್ಮಿ ಹಾಯ್ ಮಾಡ.
Hi Laddu, hi.
Hi ಮಾಡ.
ಹಾಯ್.
ಚಳಿ ಆಗತ್ ಬಿಡ್ತಾನೆ.
ಹಾಯ್.
ಲಡ್ಡು, ಅಲ್ಲಿ ಹಾಯ್ ಮಾಡ ಮಮ್ಮಿಗೆ. ಅಲ್ಲಿ ಮಾಡ, ಅಲ್ಲಿ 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 ಹಾಯ್ ಅನ್ನ.
ಇಲ್ಲಿ ಇಲ್ಲಿ ಇಲ್ಲಿ. ಹಾಯ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಅಯ್ಯ, ಪಪ್ಪ ಹೋದ್ರು, ಪಪ್ಪ ಹೋದ್ರು. ಆರಾಧ್ಯ, ಹಿಂದೆ ಬಾ, ಹಿಂದೆ ಬಾ.
ಇಷ್ಟೊತ್ತಿಲ್ಲೇ ಆಟ ಆಡಿದ್ ನಾನು. ಕೈ ಕೈ ಕೈತಾ.
ಏ ಏ ಬಿದ್ದ ಅಕ್ಕ.
ನೋಡಿ ನೀರ್.
ನಾನು ನೀರು ತೋರಿಸಿನ ಆರಾಧ್ಯ, ನಾನು ನಿಂಗೆ ಏನು ತೋರಿಸಿ?
ಅಪ್ಪ, ನಂದು ಡ್ರೆಸ್ ತಂದಿಲ್ಲ.
ಇದು ಬಂದ್ಬಿಟ್ಟು ಅದರದ್ದು ಕಂಟಿನ್ಯೂಷನ್ ವ್ಲಾಗು, ಹಬ್ಬದ ವ್ಲಾಗ್ ಇದು. ಬೆಳಗ್ಗೆ ಹಬ್ಬದ ದಿನ ಏನು ಮನೆ ಹತ್ರ ರಂಗೋಲಿ ಎಲ್ಲ ಹಾಕಬೇಕು ಅಂತೇಳಿ ಅದಕ್ಕೆ ಪ್ರಿಪ್ರೇಷನ್ ನಡೀತಾ ಇದೆ ನೋಡಿ. ಅಜ್ಜಿ ಮೊಮ್ಮಗಳು ಸೇರಿ ಕಲರ್ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಆ್ಯಂಡ್ ಇಲ್ಲಿ ಸಂಕ್ರಾಂತಿ ಹಬ್ಬಕ್ಕೆ ನಮ್ಮ ಕಡೆ ಎಲ್ಲ ಆಕಳ ಸಗಣಿಯಿಂದ ಗೊಬ್ಬೆಮ್ಮಗಳನ್ನಂತಲೇ ಅಂತ ಮಾಡಿಬಿಟ್ಟು ಅದರಲ್ಲಿ ಸಿರಿ ಧಾನ್ಯಗಳನ್ನೆಲ್ಲ ಹಾಕಿಬಿಟ್ಟು ನಾವು ಹಾಕಿರೋವಂಥ ರಂಗೋಲಿಯಲ್ಲಿ ಮಧ್ಯಕ್ಕೆ ಇಟ್ಬಿಟ್ಟು ಅದಕ್ಕೆ ಹೂವಿನ ಅಲಂಕಾರ ಎಲ್ಲ ಮಾಡಿ ಪೂಜೆ ಮಾಡ್ತೀವಿ. ಆ್ಯಂಡ್ ಲಡ್ಡು ನೋಡಿ, ಅವನಿಗೂ ಫುಲ್ ಎಕ್ಸೈಟ್ಮೆಂಟ್. ಈ ರಂಗೋಲಿ ಎಲ್ಲ ಹಾಕ್ತಿದ್ರೆ ರಂಗೋಲಿನೆಲ್ಲ ತಿಳ್ಕೊಂಡೇ ಬರ್ತಾನೆ, ಅವನು ಹಾಕ್ತಾನಂತೆ. ಅವ್ನು ಹಿಂಗೆ ಮಾಡ್ತಾನಂತಾನೆ ನಾವು ಹಿಂದಿನ ದಿನ ನೈಟೇ ರಂಗೋಲಿ ಎಲ್ಲ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡ್ವಿ. ಬಟ್ ಮಲ್ಕೊಳ್ಳೋದು ಲೇಟ್ ಮಲ್ಕೊಂಡ ಆ್ಯಂಡ್ ಎದ್ದೇಳೋದು ಬೆಳಗ್ಗೆ ಬೇಗನೆ ಎದ್ಬಿಟ್ಟಿದ್ದಾನೆ. ಅವನ್ನ ಇಟ್ಕೊಂಡು ಹಿಂಗೆ ರಂಗೋಲಿಗಳೆಲ್ಲ ಹಾಕೋದು ಎಷ್ಟು ಕಷ್ಟ ಆಯಿತು. ಆ್ಯಂಡ್ ಹೇಗೆ ಬಂದಿದೆ ಹೇಳಿ, ಚೆನ್ನಾಗಿ ಬಂದಿದೆ ನಾ ರಂಗೋಲಿ?
ಅಂದರೆ ಇದು ಸಂಕ್ರಾಂತಿ ಸ್ಪೆಷಲ್ ಅಂತೇಳಿ ನವಿಲಿದೆ, ಆಮೇಲೆ ಕಮಲದ ಹೂವು, ಅದರಲ್ಲಿ ಮಡಿಕೆನೂ ಇದೆ ನೋಡಿ, ಅದರಲ್ಲಿ ಹಾಲು ಉಕ್ಕೋ ಥರ. ಸೊ ಇದೆಲ್ಲ ಸಂಕ್ರಾಂತಿ ಸ್ಪೆಷಲ್ ಅಂದ್ಬಿಟ್ಟು ಈ ರಂಗೋಲಿ ಆರಾಧ್ಯನೇ ಚೂಸ್ ಮಾಡಿದ್ದು, ಇದು ಹಾಕೋಣಮ್ಮ ಅಂತೇಳಿ. ಸೊ ಎಲ್ಲ ಕಂಪ್ಲೀಟ್ ಆದಮೇಲೆ ತೋರಿಸ್ತೀನಿ ನಿಮಗೆ, ಚೆನ್ನಾಗಿ ಬಂದಿದೆನಾ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ನೋಡಿ ಫೈನಲ್ ಔಟ್ಪುಟ್ ಇದು ಚೆನ್ನಾಗಿ ಬಂದಿದೆ ಅಲ್ಲ. ನನಗೇನು ಅಂತಂದರೆ ಫ್ರೀ ಹ್ಯಾಂಡಲ್ಲೇ ಹಾಕೋಕ್ಕೆ ಚಿಕ್ಕ ಚಿಕ್ಕ ರಂಗೋಲಿಗಳನ್ನ ಹಾಕ್ತೀನಿ. ಸ್ವಲ್ಪ ದೊಡ್ಡ ರಂಗೋಲಿಗಳಂದರೆ ನಾನು ಚಿಕ್ಕವಳಿದ್ದಾಗ ತುಂಬ ರಂಗೋಲಿಗಳು ಹಾಕ್ತಿದ್ದೆ. ಅಂದರೆ ಪ್ರೈಮರಿ ಆ ಥರ 6th standard 7th ಸ್ಟ್ಯಾಂಡರ್ಡೆಲ್ಲ ಇರಬೇಕಾದ್ರೆ ತುಂಬ ಚೆನ್ನಾಗಿ ಚೆನ್ನಾಗಿ ಹಾಕ್ತಿದ್ದೆ ದೊಡ್ಡ ದೊಡ್ಡ ರಂಗೋಲಿ. ಬಟ್ ಆಮೇಲೆ ಸ್ಕೂಲ್ಸು, ಸೊ ಸ್ಟಡೀಸ್ ಅದ್ರ ಮೇಲೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡೋದ್ರಿಂದ ಇಂಥವೆಲ್ಲ ಕಡಿಮೆ ಆಗ್ತಾ ಬಂತು. ಸೊ ಚಿಕ್ಕ ಚಿಕ್ಕ ರಂಗೋಲಿಗಳನ್ನ ಹಾಕ್ಬೋದು, ಬಟ್ ದೊಡ್ಡ ದೊಡ್ಡ ರಂಗೋಲಿಗಳನ್ನ ಹಾಕೋದಕ್ಕೆ ಅಷ್ಟೊಂದು ಪರ್ಫೆಕ್ಟಾಗಿ ಬರೋದಿಲ್ಲ. ಆ್ಯಂಡ್ ಅವಾಗೇ ಹೇಳಿದ್ನಲ್ಲ ನಾನು, ಏನು ಸಿರಿಧಾನ್ಯಗಳನ್ನ ಹಾಕಿಬಿಟ್ಟು ಅದರಲ್ಲಿ ಗುಬ್ಬಿಮಗಳದಲ್ಲಿ ಇಡ್ತಾರೆ ಅಂತ. ಸೊ ಇದೇ ನೋಡಿ ಬಾಗಿಲ ಹತ್ರನೂ ಹಾಕಿ, ಆಮೇಲೆ ಈ ಥರ ಉದ್ದುದ್ದ ಮಾಡಿರೋಂಥದ್ದು ಪಾಂಡವರು ಅಂತ ಹೇಳ್ತಾರಂತೆ. ಸೊ ಈ ಥರದ್ದು ಎಲ್ಲ ಕೆಲವೊಂದು ಮಾರ್ನಿಂಗ್ ಏನು ಕೆಲಸಗಳಿತ್ತಲ್ಲ ಅವನ್ನೆಲ್ಲ ಮುಗಿಸ್ಕೊಂಡು ನೆಕ್ಸ್ಟು ಸ್ನಾನ ಎಲ್ಲ ಮಾಡಿಕೊಂಡು ಅಡುಗೆ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಮನೆಯಲ್ಲಿ ಕುಂಬಳಕಾಯಿ, ಸಂಕ್ರಾಂತಿ ಹಬ್ಬದ ದಿನ ಕುಂಬಳಕಾಯಿನ ಮನೆಯಲ್ಲಿ ಒಡೆದ್ಬಿಟ್ಟು ಅದನ್ನು ಒಂದು 5 ಮನೆಗೆ ಕೊಟ್ಟು ಬರ್ತಾರೆ ಅಂತ. ಸೊ ಈ ಥರ ಎಲ್ಲ ಸಂಪ್ರದಾಯ ಇದೆ ನಮ್ಮ ಅತ್ತೆ ಮನೆ ಕಡೆ. ಸೊ ಅದನ್ನೇ ಇಲ್ಲಿ ಫಾಲೋ ಮಾಡ್ತಾ ಇದ್ದೀವಿ. ಆ್ಯಂಡ್ ಇವತ್ತು ಸಂಕ್ರಾಂತಿ ಹಬ್ಬದ ಸ್ಪೆಷಲಾಗಿ ಅಡುಗೆನೆಲ್ಲ ಮಾಡಿಕೊಂಡು ಹೊಲಕ್ಕೆ ಹೋಗೋಣ, ತೋಟಕ್ಕೆ ಹೋಗೋಣ ಅಂತ ಅಂದ್ಕೊಂಡಿತ್ತು. ಸೊ ಪ್ಲ್ಯಾನ್ ಮಾಡಿತ್ತು, ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಹೋಗಿ ಆರಾಮಾಗಿ ಊಟ ಎಲ್ಲ ಮಾಡಿಕೊಂಡು ಮಕ್ಕಳು ಖುಷಿ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ಥರ ಅಂದ್ಕೊಂಡಿದ್ವಿ. ಸೊ ಹಾಗಾಗಿ ಅಡುಗೆನೆಲ್ಲ ರೆಡಿ ಮಾಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಎಷ್ಟು ಐದು ಮಾಡ್ಬೇಕಾ? ಅದೇ
ಹ್ಞೂ, ಐದು ಕೊಡು. ಸಣ್ಣದು ಕೊಡ್ಲಾ ಪ್ಲೇಟ್, ಸಣ್ಣ ದೊಡ್ಡದು ಕೊಡ್ಲಾ?
ಸಣ್ಣದು ಕೊಡ್ರಿ.
ಚೆನ್ನಮ್ಮಟ್ಟಿಗೆ ಕರಿ ಅಂತೇಳು, ಅದು ಹಂಗೆ ಕರಿತಾಳ, ಅವಾಗ ಕೊಡು.
ಎಲ್ಲಾರ ಮನೆಗೆ ಯಾರ್ಯಾರ ಮನೆಗೆ ಕೊಡ್ಬೇಕು ಗೊತ್ತೈತಾ? ಹಾಂ, ಎಲ್ಲಾರ ಮನೆಗೆ ಕೊಟ್ಟು ಬಾ ಮತ್ತೆ.
ಎರಡು ನಾಯಿ ಇದಾವಲ್ಲಿ.
ಹುಷಾರು.
ಇವಾಗ ಇದಿಷ್ಟು ಅದಿಷ್ಟು ಹಾಕ್ಬೇಕಾ?
ರಂಗೋಲಿ ಹಾಕಕ್ಕಂತ.
ಅಲ್ಲಿ ಕೊಡು, ಅಲ್ಲಿ ಅಜ್ಜಿ ಕೊಡು, ಹಂಗೆ ತೊಗೊಂಡೋಗು, ಹಂಗೆ ತೊಗೊಂಡೋಗಿ ಕೊಡು.
ಇವಾಗ ನಾನು ಹಾಕ್ತೀನಿ.
ಫುಲ್ಲು ಕೊಡ್ಬೇಕಾ?
ಆ್ಯಂಡ್ ನೋಡಿದ್ರಲ್ಲ, ಎಲ್ಲನೂ ಕೆಲಸ ಎಲ್ಲ ಮುಗಿಸ್ಕೊಂಡು ಮನೇಲಿ ಅಡುಗೆ ಇವತ್ತಿನ ಹಬ್ಬದ ಸ್ಪೆಷಲ್ ಅಂತೇಳಿ ರೊಟ್ಟಿ ಎಲ್ಲ ನಿನ್ನೆನೇ ಮಾಡ್ಕೊಂಡಿದ್ವಲ್ಲ, ದೇವ್ರ ನೈವೇದ್ಯಕ್ಕೆ ಅಂತೇಳಿ ಸ್ವಲ್ಪ ರೊಟ್ಟಿ ಮಾಡಿದ್ವಿ ಇವತ್ತು. ಆ್ಯಂಡ್ ಜೊತೆಗೆ ಹೆಸರು ಕಾಳಿನ ಪಲ್ಯ, ಆಮೇಲೆ ಎಲ್ಲ ಮಿಕ್ಸ್ಡ್ ತರಕಾರಿ ಹಾಕ್ಬಿಟ್ಟು ಅದು ಒಂದು ಕುರ್ಮ, ಆಮೇಲೆ ಗೋಧಿ ನುಚ್ಚಿನ ಪಾಯಸ ಹಾಗೂ ಹೆಸರುಬೇಳೆ ಹಾಕಿ ಅವೆರಡದ್ದು ಪೊಂಗಲ್ ಥರ ಮಾಡಿದೆ. ನೆಕ್ಸ್ಟ್ ಬಂದುಬಿಟ್ಟು ಮೊಸರನ್ನ, ಅದ್ರ ಜೊತೆಗೆ ಸ್ವಲ್ಪ ಹಸಿ ತರಕಾರಿದು ಪಚಡಿ ಅಂತ ಮಾಡ್ತೀವಲ್ಲ, ಸೊ ಇದನ್ನೆಲ್ಲ ಮಾಡಿಕೊಂಡು ಹೋಗ್ತಾ ಇದ್ದೀವಿ ಇವಾಗ ತೋಟಕ್ಕೆ. ಆ್ಯಂಡ್ ನಮ್ಮ ರಿಲೇಟಿವ್ಸ್ ಎಲ್ಲನೂ ಬರ್ತೀವಿ ಅಂತ ಹೇಳಿದರು. ಸೊ ಅವರು ಎಲ್ಲ ಅಡುಗೆನೂ ಮಾಡ್ಕೊಂಡು ತೊಗೊಂಡು ಬರ್ತಾಯಿದ್ದಾರೆ. ಈಗ ಎಲ್ಲರೂ ಒಟ್ಟಿಗೆ ಈ ಥರ ತೋಟದಲ್ಲಿ ಊಟ ಮಾಡೋದು ಅಂದರೆ ನಿಜವಾಗ್ಲೂ ಖುಷಿ ಆಗುತ್ತೆ. ಈವನ್ ನಮ್ಮ ಮದುವೆ ಮುಂಚೆನೂ ನಮ್ಮ ಕಡೆ ಎಲ್ಲ ಈ ಥರ ಸಂಕ್ರಾಂತಿ ಹಬ್ಬಕ್ಕೆ ಅಂತ ಅಂದ್ಬಿಟ್ರೆ ಎಲ್ಲರೂ ಸೇರಿ ತೋಟಕ್ಕೆ ಹೊಲಕ್ಕೆಲ್ಲ ಮಾಡಿದ ಅಡುಗೆನೆಲ್ಲ ತೊಗೊಂಡೋಗಿ ಅಲ್ಲಿ ಊಟ ಎಲ್ಲ ಮಾಡಿಕೊಂಡು ಆರಾಮಾಗಿ ಎಂಜಾಯ್ ಮಾಡ್ಕೊಂಡು ಬರ್ತಿದ್ವಿ. ಸೊ ಅದೇ ನೆನಪಾಗುತ್ತೆ ನಾವು ಚಿಕ್ಕವರಿದ್ದಾಗಿಂದ. ಆ್ಯಂಡ್ ಗಾಳಿಪಟ ಎಲ್ಲ ಹಾರಿಸ್ತಾ ಇದ್ವಿ. ಮನೆ ಮನೆಗೆ ಹೋಗಿ ಎಳ್ಳು ಬೆಲ್ಲ ಎಲ್ಲ ಕೊಟ್ಟು, ಏನೋ ಎಳ್ಳು ಬೆಲ್ಲ ತಗೊಂಡು ಸಿಹಿ ಸಿಹಿ ಮಾತನಾಡಿ ಅಂತೇಳಿ ಅಮ್ಮ ಹೇಳಿ ಕಳಿಸ್ತಿದ್ರು, ಹೋಗಿ ಕೊಟ್ಟು ಬರ್ರಿ ಮನೆಗೆ ಅಂತೇಳಿ. ಸೊ ಇವೆಲ್ಲ ನೆನಪಾಗ್ತವೆ. ನಿಮಗೆ ಈ ಸಂಕ್ರಾಂತಿ ಹಬ್ಬ ಅಂದರೆ ಏನು ನೆನಪಾಗುತ್ತೆ ಹೇಳಿ. ಆ್ಯಂಡ್ ನಾವಿವತ್ತು ಬಂದಿದ್ದು ಮೋಸಂಬಿ ತೋಟಕ್ಕೆ ಬಂದಿದ್ವಿ. ಆ್ಯಂಡ್ ಗಿಡದಲ್ಲೇ ಮೋಸಂಬಿಗಳನ್ನೆಲ್ಲ ಬಿಟ್ಟಿದ್ದು ನೋಡಿ ಮಕ್ಕಳಿಗೆ ನೋಡೋದಕ್ಕೆ ಖುಷಿ. ಆ್ಯಂಡ್ ಕಿತ್ಕೊಳ್ಳೋಕೆ ಹೋಗೋದು. ಆ್ಯಂಡ್ ನಮಗೂ ಈ ಥರ ಮೋಸಂಬಿ ತೋಟಕ್ಕೆಲ್ಲ ಫಸ್ಟ್ ನಾನು ಇದೇ ಫಸ್ಟ್ ಟೈಮ್ ಬಂದಿರೋದು. ತೊಗೊಂಡು ಬಂದಿರೋಂಥ ಊಟನೆಲ್ಲ ಮಾಡಿ ಮುಗಿಸಿ ಈಗ ಆರಾಮಾಗಿ ಮಾತಾಡ್ಕೊಂಡು ಕುತ್ಕೊಂಡಿದ್ವಿ ಎಲ್ಲರೂ. ಆ್ಯಂಡ್ ಮಕ್ಕಳು ಅವ್ರಿಗೆ ಡ್ಯಾನ್ಸ್, ಅದು ಆರಾಧ್ಯ ಇದ್ದಾಳೆ ಅಂದರೆ ಮುಗೀತಿನ ಡ್ಯಾನ್ಸ್ ಹುಚ್ಚು ಹುಚ್ಚು, ಎಲ್ಲರೂ ಡ್ಯಾನ್ಸ್ ಮಾಡಿಕೊಂಡು ಖುಷಿಯಾಗಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ವಿ. ಆ್ಯಂಡ್ ಇಲ್ಲಿ ಲಡ್ಡುನ ನೋಡಿ ಅವನಿಗೆ ಹಿಡಿಯೋದಕ್ಕೆ ಆಗ್ತಾಯಿಲ್ಲ, ಅಷ್ಟು ಖುಷಿಯಾಗಿ ಆ ಮೋಸಂಬಿಗಳನ್ನ ಬಿದ್ದಿರೋಂಥ ಮೋಸಂಬಿಗಳನ್ನ ತಗೊಂಡು ಎಲ್ಲರಿಗೂ ಎಸೆಯೋದೇ ಎಸೆಯೋದು. ಈ ವರ್ಷ ನಮ್ಮ ಸಂಕ್ರಾಂತಿ ಹಬ್ಬ ಈ ಥರ ಆಯಿತು ನೋಡಿ. ಆ್ಯಂಡ್ ವ್ಲಾಗ್ ಕಂಟಿನ್ಯೂ ಆಗುತ್ತೆ ನೋಡಿ.
ಬೀಳ್ತಿ ಬೀಳ್ತೀರಿ ಬೀಳ್ತಿ ಚಿನಿ. ಅಯ್ಯೋ
ಲೆಕ್ಕಿಲ್ಲ ನೋಡ ಅವನಿಗೆ.
ಅಯ್ಯಪ್ಪ, ಏಯ್ ಇಷ್ಟು ತವ್ರು ಮಾಡಿದ್ರಲ್ಲ ಅಲ್ಲಿ.
ನೋಡಲ್ಲಿ.
ಅಯ್ಯಯ್ಯೋ ಅಯ್ಯಯ್ಯೋ,
ಅವನ್ನೆಲ್ಲ ಯಾವಾರ
ಏಯ್ ಲಡ್ಡು, ಅದು
ಕಾಯಿ
ಕಾಯಿ
ಕಾಯಿ. ಮತ್ತೆ ನಿನ್ ಮ್ಯಾಗ ಮಕ್ಕಕ್ಕನ ಹಾಕಿದಪ್ಪ. ಜಾಮಕಾಯಿ ನೋಡು, ಒಂದು ಇಲ್ಲ ಕಾಯಿ.
ಒಂದು ಜಾಮಕಾಯಿ ಇಲ್ಲಪ್ಪ ಇವು.
ಏನೋ ಸೀಸನ್ ಯಾವಾಗ ಇದಾವ ಯಾರಿಗೆ ಗೊತ್ತು.
ಆಗಸ್ಟ್ ತಿಂಗಳಿಗೆ.
ಮಾಡ್ಬಿಡು. ಚೆನ್ನಾಗಿದೆ ಅಲ್ಲ? ಸಾಕೇನತಿ? ಇದು ಸ್ಮೆಲ್ ಚೆನ್ನಾಗಿದೆ.
ನಾವೆಲ್ಲ ರಸ್ತೆ ಮುಣಿಗ್ ಹೋಗ್ತೀವಿ.
ಇನ್ನೆರಡು
ಅಲ್ಲ ನೋಡಲ್ಲ, ಸೀರೆ.
ಹಾಯ್ ಲಡ್ಡು,
ಅಲ್ಲಿ ನೋಡ್ತ, ಅಲ್ಲಿ ನೋಡು, ಅಲ್ಲಿ ನೋಡು,
ಹಣ್ಣು ಅಲ್ಲ, ಹಣ್ಣು ಆಮೇಲೆ ತಿನ್ನುವಂತೆ ಲಡ್ಡು.
ಅಲ್ಲಿ ನೋಡು, ಅಲ್ಲಿ ನೋಡ.
ಸೊ ಲಾಸ್ಟಿಗೆ ಸ್ವಲ್ಪ ಫೋಟೋಸ್ ಎಲ್ಲ ತೆಗೆಸ್ಕೊಂಡ್ವಿ ತೋಟದಲ್ಲಿ. ಆ್ಯಂಡ್ ಈಗ ಮನೆಗೆ ರಿಟರ್ನ್ ಆಗ್ತಾ ಇದ್ದೀವಿ. ಹೇಗಿತ್ತು, ಚೆನ್ನಾಗಿತ್ತ ವ್ಲಾಗು? ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಸಂಕ್ರಾಂತಿ ಹಬ್ಬದ ವ್ಲಾಗ್ನ ಶೇರ್ ಮಾಡ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಡೈಲಿ ಮಿನಿ ವ್ಲಾಗ್ಸ್ ಬರ್ತಿರುತ್ತೆ, ನಾನು ಶಾರ್ಟ್ಸ್ನ ಅಪ್ಲೋಡ್ ಮಾಡ್ತೀನಿ. ಸೊ ಖಂಡಿತ ಚೆಕ್ ಮಾಡಿ. ಆ್ಯಂಡ್ ವೀಡಿಯೋಸ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿ. ಆ್ಯಂಡ್ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.